ಬಿಜೆಪಿ ಕೋಮುವಾದಿ ಶಕ್ತಿಗಳಿಗೆ ಬೆಂಬಲ ನೀಡುತ್ತಿದೆ. ಧರ್ಮದ ಹೆಸರಿನಲ್ಲಿ ಹಿಂಸಾಚಾರಕ್ಕೆ ಬಿಜೆಪಿ ಪ್ರೇರಣೆ ಮಾಡುತ್ತಿದೆ ಅಂತ ಕೆಪಿಸಿಸಿ ಅಧ್ಯಕ್ಷ ದಿನೇಶ್ ಗುಂಡೂರಾವ್ ಹೇಳಿದ್ದಾರೆ. ನಗರದ ಸರ್ಕಿಟ್ ಹೌಸ್ನಲ್ಲಿ ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಗಾಂಧಿ ಹತ್ಯೆಯನ್ನು ಬೆಂಬಲಿಸುವ ಹಿಂದೂ ಮಹಾಸಭಾದಂತಹ ಸಂಘಟನೆಗಳಿಗೆ ಬಿಜೆಪಿ ಬೆಂಬಲ ನೀಡ್ತಾ ಇದೆ. ಪ್ರಜಾಪ್ರಭುತ್ವ ವಿರೋಧ ನೀತಿಯನ್ನು ಬಿಜೆಪಿ ಅನುಕರಣೆ ಮಾಡ್ತಾ ಇದೆ. ಮತೀಯ ಉಗ್ರವಾದದ ಚಿಂತನೆಗೆ ಕಮಲ ಪಕ್ಷ ಕುಮ್ಮಕ್ಕು ನೀಡ್ತಾ ಇದ್ದು, ಇದೇ ಧರ್ಮದ ರಕ್ಷಣೆ ಎನ್ನೋದು ದುರ್ದೈವದ ಸಂಗತಿ ಅಂತ ಆಕ್ರೋಶ ವ್ಯಕ್ತಪಡಿಸಿದ್ರು. ಅಲ್ಲದೆ ಬಿಜೆಪಿ ಮುಖಂಡರಿಂದ ಕಾಂಗ್ರೆಸ್ ಶಾಸಕರಿಗೆ ಕರೆ ಬಂದಿದ್ದು, ಮೂವತ್ತು ಕೋಟಿ ಆಫರ್ ಮಾಡ್ತಾರೆ, ಸೆವೆನ್ ಸ್ಟಾರ್ ಹೋಟೆಲ್ಗಳಲ್ಲಿ ವಾಸ್ತವ್ಯ ಮಾಡ್ತಾರೆ, ಅವರಿಗೆ ಅಷ್ಟೊಂದು ಹಣ ಬರೋದಾದ್ರೂ ಎಲ್ಲಿಂದ ಅಂತ ಪ್ರಶ್ನೆ ಮಾಡಿದ್ರು. ಈ ಸಂದರ್ಭ ಐವನ್ ಡಿಸೋಜಾ, ರಮಾನಾಥ್ ರೈ, ಮೊಯ್ದೀನ್ ಬಾವಾ ಸೇರಿದಂತೆ ಇನ್ನಿತರೆ ಸದಸ್ಯರು ಹಾಜರಿದ್ದರು.
ಮಹಾತ್ಮ ಗಾಂಧಿಯವರ ಒಂದು ಚಿತ್ರಕ್ಕೆ ಯಾರು ನಾವು ದೇಶದ ಪಿತಾ ಅಂತ ಏನು ಹೇಳ್ತೀವಿ, ತಂದೆ ಅಂತ ಏನು ಹೇಳ್ತೀವಿ, ಫಾದರ್ ಆಫ್ the nation ಅಂತ ಹೇಳ್ತೀವಿ, ಯಾವ ವ್ಯಕ್ತಿ ಹಿಂದೂ ಧರ್ಮವನ್ನು ನಿಜವಾದಂಥ ಅರ್ಥದಲ್ಲಿ ಪಾಲನೆ ಮಾಡ್ತಾಯಿದ್ರು ಅಂಥವ್ರನ್ನ ಈ ಘಟನೆ ಆಗಿರುವಂಥದ್ದು ಭಾಳ ವರ್ಷಗಳು. ಅಂದರೆ ಇವತ್ತು ಎಲ್ಲರ ಮುಂದೆ ಈ ಥರ ಮಾಡ್ತಕ್ಕಂಥದ್ದು ನನಗನ್ಸುತ್ತೆ ಇವತ್ತು ಕೇಂದ್ರ ಸರ್ಕಾರ ಬಿ ಜೆ ಪಿಯ ಸರ್ಕಾರದ ಇಂಥ ಶಕ್ತಿಗಳಿಗೆ ಪ್ರೋತ್ಸಾಹ ಕೊಡ್ತಾ ಇದೆ, ಇಂಥ ಕೋಮುವಾದಿ ಶಕ್ತಿಗಳಿಗೆ ಸಹಕಾರ ಕೊಡ್ತಾ ಇದೆ, ಬೆಂಬಲ ಕೊಡ್ತಾ ಇದೆ. ನಮ್ಮ ಶಾಸಕರು ಹೇಳಿದ್ದಾರೆ ಕೆಲವರು, ನೀವು ಎಷ್ಟು ಬೇಕು ಸರ್, ಬಂದು ಡೆಲಿವರಿ ಇದೆ ತೊಗೊಂಡೋಗಿ ಅಂತ ಹೇಳ್ತಕ್ಕಂಥ ಮಾತುಗಳು ಆಡಿದ್ದಾರೆ B J P M L ಎಗಳು. ಎಲ್ಲಿ ಬೇಕು ಅಲ್ಲಿ ಕಳ್ಸ್ಕೊಡ್ತೀವಿ ಹಣವನ್ನು ಅಂತ ಹೇಳಿದ್ದಾರೆ. ಎಷ್ಟು ಇಪ್ಪತ್ತೈದು ಕೋಟಿ, ಮೂವತ್ತು ಕೋಟಿ, ನಲವತ್ತು ಕೋಟಿ. ನಿಜವಾಗ್ಲೂ ನನಗನ್ಸುತ್ತೆ ಬಿ ಜೆ ಪಿಯವರ ಹತ್ರ ಎಷ್ಟೊಂದು ಹಣ ಎಲ್ಲಿಂದ ಬರ್ತಾ ಇದೆ ಅಂತ. ಇದಕ್ಕೆ ಸುಮಾರು ಒಂದು ಇನ್ನೂರು ಮುನ್ನೂರು ಕೋಟಿ ರೂಪಾಯಿ ಅಷ್ಟು ಬೇಕು ಇದೆಲ್ಲ ಮಾಡಬೇಕಾದ್ರೆ. ಎಲ್ಲಿಂದ ಬರ್ತದೆ ಹಣ ಇವರಿಗೆ? ಹೇಗೆ ಇಷ್ಟೊಂದೆಲ್ಲ ಪ್ರಯತ್ನ? ಹತ್ತು ದಿವಸ ಕಾಲ ಸೆವೆನ್ ಸ್ಟಾರ್ ಹೋಟೆಲ್ನಲ್ಲಿ ಅವರ ನೂರು ಜನ ಶಾಸಕರನ್ನ ಉಳಿಸ್ಕೊಂಡ್ರಲ್ಲ, ಎಷ್ಟು ಕೋಟಿ ಖರ್ಚಾಗಿರ್ಬೋದು? ಸೆವೆನ್ ಸ್ಟಾರ್ ಹೋಟ್ಲ್ ಅದು, ಅದು ordinary even five star hotel ಅಲ್ಲ. ಒಂದು ವಾರದಲ್ಲಿ ಸರ್ಕಾರ ರಚನೆ ಆಗ್ತದೆ, ಇಪ್ಪತ್ನಾಲ್ಕು ಗಂಟೆ ಸರ್ಕಾರ ರಚನೆ ಆಗ್ತದೆ ಅಂತ ಬಿಜೆಪಿ ಮುಖಂಡರುಗಳು ಹೇಳಿದ್ದಾರೆ. ನಮ್ಮ ನವೀನ್ ಕುಮಾರ್ ಕಟೀಲ್ ಹೇಳಿದ್ದಾರೆ. ಅದರ್ಥ ಏನು? ಕುದುರೆ ವ್ಯಾಪಾರ ಕೈ ಹಾಕಿದ್ದಾರೆ, ಭ್ರಷ್ಟಾಚಾರಕ್ಕೆ ಕೈ ಹಾಕಿದ್ದಾರೆ, ಈ ಸರ್ಕಾರವನ್ನು ಅಸ್ಥಿರ ಮಾಡದೆ ಕೈ ಹಾಕಿದ್ದಾರೆ ಅಂತ ತಾನೇ ಅರ್ಥ.